ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಅಹಮದಾಬಾದ್ನ ಮಾಯಾ ಪ್ರಕಾಶ್. ನಾನು ಕಳೆದ 20 ವರ್ಷಗಳಿಗೂ ಹೆಚ್ಚು ಸಮಯದಿಂದ ಭಗವತ್ ಧರ್ಮದಲ್ಲಿದ್ದೇನೆ ಮತ್ತು ಈ ದೈವಿಕ ಪ್ರಯಾಣದಲ್ಲಿ ಅಸಂಖ್ಯಾತ ಪವಾಡಗಳನ್ನು ನಮ್ಮ ಮೇಲೆ ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಸುರಿಸಿರುವುದಕ್ಕೆ ನಾನು ಸಾಕ್ಷಿಯಾಗಿದ್ದೇನೆ. ಪ್ರತಿನಿತ್ಯವೂ ನನ್ನ ಕುಟುಂಬ ಮತ್ತು ನಾನು ಅವರ ದೈವಿಕ ಇರುವಿಕೆ, ಅನುಗ್ರಹ ಮತ್ತು ಪ್ರೀತಿಯನ್ನು ನಮ್ಮ ಜೀವನಗಳಲ್ಲಿ ಸ್ಪಷ್ಟವಾಗಿ ಅನುಭವಿಸುತ್ತಿದ್ದೇವೆ. ನಿಯಮಿತವಾಗಿ ನಾವು ಸೋಮದ ಮೂಲಕವೂ ಆಶೀರ್ವದಿಸಲ್ಪಡುತ್ತಿದ್ದೇವೆ. ನಾನು ನನ್ನ ಜೀವನದಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಸುರಿಸಿದ ಇತ್ತೀಚಿನ ಕೆಲವು ಸಮೃದ್ಧಿಯ ಪವಾಡಗಳನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಏಪ್ರಿಲ್ ತಿಂಗಳಲ್ಲಿ ನಾನು ನೇಮಂನಲ್ಲಿ ಭಕ್ತಿ ಜ್ಞಾನ ಯಜ್ಞದಲ್ಲಿ ಭಾಗವಹಿಸಲು ಆಶೀರ್ವದಿಸಲ್ಪಟ್ಟಿದ್ದೆ. ಅಲ್ಲಿ ನಾನು ನನ್ನ ಮಗಳ ಹೆಸರಿನಲ್ಲಿ ವರಪೂಜೆಯನ್ನು ಮಾಡಿದೆ. ತಾಯಿಯ ತುಂಬು ಹೃದಯದ ಭಕ್ತಿಯಿಂದ ನಾನು ಆಕೆಗೆ ಅಹಮದಾಬಾದ್ನಲ್ಲಿ ಒಂದು ನಿರ್ದಿಷ್ಟ ವೇತನದೊಂದಿಗೆ ಒಂದು ಒಳ್ಳೆಯ ನೌಕರಿಯು ಸಿಗಬೇಕೆಂದು ಪ್ರಾರ್ಥಿಸಿದ್ದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪರಿಮಿತ ಅನುಗ್ರಹದಿಂದ ಜುಲೈ ತಿಂಗಳಲ್ಲಿ ನನ್ನ ಮಗಳು ಅಹಮದಾಬಾದ್ನ ಅದಾನಿ ಕಂಪನಿಯಿಂದ ನಾನು ಪ್ರಾರ್ಥಿಸಿದ್ದಷ್ಟೇ ವೇತನದೊಂದಿಗೆ ನೇಮಕಾತಿ ಪತ್ರವನ್ನು ಪಡೆದಳು. ಅವರ ನಿಖರವಾದ ಮತ್ತು ಪ್ರೀತಿಯ ಪ್ರತಿಕ್ರಿಯೆಗಾಗಿ ನನ್ನ ಹೃದಯವು ಕೃತಜ್ಞತೆಯಿಂದ ಉಕ್ಕಿ ಹರಿಯಿತು. ಅದಾದ ಕೂಡಲೇ ಮೇ ತಿಂಗಳ ಕೊನೆಯಲ್ಲಿ ನನ್ನ ಆಗಿನ ಮೇಲಾಧಿಕಾರಿಯವರು ನಮ್ಮ ಕಂಪನಿಯು ದಿವಾಳಿಯ ಕಡೆಗೆ ಸಾಗುತ್ತಿರುವುದಾಗಿ ಹೇಳಿದರು ಮತ್ತು ಬೇರೊಂದು ನೌಕರಿಯನ್ನು ನೋಡಿಕೊಳ್ಳುವಂತೆ ನನಗೆ ತಿಳಿಸಿದರು. ನನ್ನ ಕಂಪನಿಯ ಪರಿಸ್ಥಿತಿಯಿಂದಾಗಿ ನಾನು ಈಗಾಗಲೇ ಕೆಲಸವನ್ನು ಜನವರಿ ತಿಂಗಳಿಂದಲೇ ಹುಡುಕುತ್ತಿದ್ದೆ. ಆದರೆ ಏನೂ ಸಾಧ್ಯವಾಗಿರಲಿಲ್ಲ. ಆದರೂ ಸನ್ನಿವೇಶವು ವಾಸ್ತವವಾಗಿ ಮತ್ತು ತುರ್ತು ಆದಾಗ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಾನುಗ್ರಹವು ಆ ಕೂಡಲೇ ಸಹಾಯಕ್ಕೆ ಬಂದಿತು. ನನಗೆ ಆಶ್ಚರ್ಯವಾಗುವಂತೆ ಕೇವಲ 4 ದಿನಗಳಲ್ಲಿ ನಾನು ಒಂದು ಹೊಸ ನೌಕರಿಯು ಸುರಕ್ಷಿತವಾದ ಕೆಲಸ ಮಾತ್ರವಲ್ಲ, 30% ವೇತನ ಹೆಚ್ಚಳದೊಂದಿಗೆ ಆಶೀರ್ವದಿಸಲ್ಪಟ್ಟೆ.
ನನಗೆ ಅವಶ್ಯಕತೆ ಇದ್ದ ಸಮಯದಲ್ಲಿಯೇ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಒಂದು ಸುವರ್ಣ ಬಾಗಿಲನ್ನು ತೆರೆದು ಮತ್ತೊಮ್ಮೆ ಅವರು ತಮ್ಮ ಮಕ್ಕಳ ಕೈಗಳನ್ನು ಬಿಡುವುದಿಲ್ಲವೆಂಬುದನ್ನು ರುಜುವಾತುಪಡಿಸಿದರು. ಸಕಲ ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ. ಅವರ ದೈವಿಕ ಪಾದಕಮಲಗಳಲ್ಲಿ ನನ್ನ ಅನಂತ ಕೋಟಿ ಪಾದ ಪ್ರಣಾಮಗಳು.